ಮಾನ್ಯ ಮಾಜಿ ಸಂಸದರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಸ್ವಲ್ಪ ದೊಡ್ಡದಾಗಿ ನೋಡಿ ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ ಒಂದಷ್ಟು ದಾಖಲೆಗಳೆಲ್ಲ ತಗೊಂಡ್ಬಂದು ಒಕ್ಕ ಬಗ್ಗೆ ಬಿಡುಗಡೆ ಮಾಡಿರುವಂಥದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ನಾನು ಸ್ಪಷ್ಟೀಕರಣ ದಾಖಲೆಗಳ ಮೂಲಕ ಕೊಡುವಂಥದಕ್ಕೆ ನಾನು ಬಂದಿದ್ದೇನೆ ನೀವು ಸುಳ್ಳಿನ ವಂಶಸ್ಟಲ್ಲಿ ಹುಟ್ಟಿದವರು ಹುಟ್ಟಿರೋರು ಅಟ್ಲೀಸ್ಟು ಸತ್ಯಕ್ಕೆ ಸ್ವಲ್ಪ ಆದರೂ ಹತ್ರ ಇರುವಂಥ ರೀತಿಯಲ್ಲಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ದಯಮಾಡಿ ಬಿ ಜೆ ಪಿಯವರು ಇನ್ಮೇಲಾದರೂ ಮಾಡ್ಕೊಬೇಕು ಅವರೇನು ಒಂದಷ್ಟು ಸರ್ವೆ ನಂಬರ್ ವಿಚಾರದಲ್ಲಿ ಆಪಾದನೆ ಮಾಡಿದ್ದಾರೆ ಆಮೇಲೆ ಅವರು ಪತ್ರಿಕೆಗಳಲ್ಲಿ ನಾನು ಗಮನಿಸಿದೆ ಇವತ್ತು ಓದಿದ್ದಾರೆ ಹೇಳಿದ್ದಾರೆ ಸಿ ಎಮ್ ಇಬ್ರಾಹಿಂ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ರಾಘವೇಂದ್ರ ಮಠಕ್ಕೆ ಆಸ್ತಿ ನಾವೇ ಕೊಟ್ಟಿದ್ದು ಅಂತ ಹೇಳಿದ್ದಂಥದ್ದಕ್ಕೆ ಒಂದು ಕಮೆಂಟ್ ಮಾಡಿದ್ದಾರೆ ಏನು ಇವ್ರ ಅಪ್ಪಂದ ಆಸ್ತಿ ಅದು ಎಲ್ಲಿಂದ ಬಂತು ಆಸ್ತಿ ಇವರು ಯಾರು ಇವರು ಹೊಡಗ ಹೊರ್ಗಡೆವ್ರಿಗೆ ನಾವು ಆಸ್ತಿ ಕೊಟ್ಟಿದ್ದೀವಿ ನಾವು ಜಾಗ ಕೊಟ್ಟು ಮುಸ್ಲಿಮ್ಸ್ಗೆ ಈ ದೇಶದಲ್ಲಿ ಉಳ್ಕೊಳ್ಳೋ ಅಂಥದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದು ಅವ್ರದ್ದು ಏನೋ ಒಂದು ಇದನ್ನು ನಾನು ನೋಡಿದೆ ಇದು ದುರಂತ ದುರಂತದ ಸಂಗತಿ ಸೊ ಇಲ್ಲಿ ನೋಡಿ ಮಂತ್ರಾಲಯ ರಾಯರ ಮಠಕ್ಕೆ ಮುಸ್ಲಿಂ ನವಾಬ್ ಭೂಮಿ ದಾನ ಕೊಟ್ಟಿದ್ದ ಎಂಬ ಮಾಜಿ ಸಚಿವ ಸಿ ಎಂ ಇಬ್ರಾಹಿಂ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಪ್ರತಾಪ್ ಸಿಂಹ ಇಸ್ಲಾಂ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ನಮಗೆ ಭೂಮಿ ದಾನ ಮಾಡಲು ಎಲ್ಲಿಂದ ಬಂತು ಮುಸ್ಲಿಮರಿಗೆ ಆಶ್ರಯ ಕೊಟ್ಟಿರುವುದು ನಾವು ಮೊಹಮ್ಮದ್ ಗಜನಿ ಗೋರಿ ಬಾಬರ್ ಎಲ್ಲರೂ ಭಾರತಕ್ಕೆ ಬಂದು ಭೂಮಿ ವಶಪಡಿಸಿಕೊಂಡಿದ್ದರು ಬಳಿಕ ನಾವು ಕೂಡ ನಮ್ಮ ಭೂಮಿಯನ್ನು ಹೋರಾಟ ಮಾಡಿ ಉಳಿಸಿಕೊಂಡಿದ್ದೇವೆ ಅಂತ ಒಂದು ಹೇಳಿಕೆ ಕೊಟ್ಟವ್ರೆ ನಿಮ್ಮ ಬಿ ಜೆ ಪಿ ಐ ಸಾರಿ ಟು ಯೂಸ್ ದಿಸ್ ನಿಮ್ಮ ಬಿ ಜೆ ಪಿ ಮೂಲ ವಂಶಸ್ಥರವರಲ್ಲ ಬಿ ಜೆ ಪಿ ಕಟ್ಟಿದಂಥ ಮೂಲ ವಂಶಸ್ಥರು ಅವರು ಯಾವ ದೇಶದವರು ಅಂತ ಸ್ವಲ್ಪ ದಯಮಾಡಿ ಮಾಜಿ ಸಂಸದರು ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನಾನು ವಿನಂತಿಸ್ಕತೀನಿ ನಮ್ಮ ಭಾರತದ ಮುಸ್ಲಿಮ್ಸು ಈ ದೇಶದ ಮಣ್ಣಿನ ಮಕ್ಕಳು ಈ ದೇಶದಲ್ಲೇ ಹುಟ್ಟಿ ಬೆಳೆದು ನಮಗೇನು ಹಕ್ಕಿದೆ ಅಷ್ಟೇ ಹಕ್ಕು ಮಸ್ಲಿಮ್ಸ್ಗಿದೆ ನಮ್ಮ ಜೊತೆ ಇದ್ದವರು ಸುಳ್ಳು ಹೇಳ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತ ಅವಧಿಯಲ್ಲಿ ಒಕ್ಕಾಸ್ತಿ ಬರೆದುಕೊಡುವ ಪ್ರಕ್ರಿಯೆ ನಡೀತಿದೆ ಮೈಸೂರು ನಗರ ಜಿಲ್ಲೆಯಲ್ಲಿ ಒಟ್ಟು ನಾನ್ನೂರು ನಲವತ್ತ್ಮೂರು ಪಾಯಿಂಟ್ ಮೂರು ಏಳು ಎಕರೆ ಜಮೀನನ್ನು ಒಕ್ಕ ಮಂಡಳಿ ತನ್ನ ಆಸ್ತಿ ಎಂಬುದಾಗಿ ಪ್ರಕಟಿಸಿದೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಆರೋಪಿಸಿರು ಮೈಸೂರು ಜಿಲ್ಲೆಯಲ್ಲಿ ನಾನು ಮೂರು ಎಕರೆ ಚಾಮರಾಜನಗರದಲ್ಲಿ ನೂರ ಎಪ್ಪತ್ತೈದು ಎಕರೆ ಒಕ್ಕಂತ ಘೋಷಣೆ ಮಾಡ್ಕೊಂಡಿದೆ ಅಂತ ಹೇಳ್ಕೊಂಡವ್ರೆ ನಾನು ಪ್ರತಾಪ್ ಸಿಂಹ ಅವರಿಗೆ ದಾಖಲೆ ಕೊಡ್ತೀನಿ ದಯಮಾಡಿ ಈ ದಾಖಲೆಯನ್ನು ಓದ್ಕೊಂಡು ನೀವೊಂದು ಡಿಬೇಟ್ ಫಿಕ್ಸ್ ಮಾಡಿ ಯಾಕೆ ನೀವು ಮ ಎಮ್ ಪಿ ಆಗಿರೋವರೆಗೂ ಡಿಬೇಟಿಗೆ ಬರಲಿಲ್ಲ ನಾನು ಒಂದು ನೂರು ಬಾರಿ ಕರೆದಿದ್ದೀನಿ ಅಟ್ಲೀಸ್ಟ್ ಈಗ ನಿಮ್ಮನ್ನು ಆಚೆ ತೆಳಿಬಿಟ್ಟವ್ರೆ ಈಗ ಸಂಪೂರ್ಣವಾಗಿ ಅವಾಗ ಟೈಮ್ ಇರಲಿಲ್ಲ ನಿಮಗೆ ಪಾಪ ಇಡೀ ದೇಶದಲ್ಲಿ ಸುತ್ತಬೇಕಾಗಿತ್ತು ಟೈಮ್ ಇಲ್ಲ ಈಗ ನಾನು ನಿಮಗೆ ಇನ್ವೈಟ್ ಮಾಡ್ತೀನಿ ಫ್ರೆಂಡ್ಲಿ ಫೈಟ್ ಫ್ರೆಂಡ್ಲಿಯಾಗಿ ಕೂತ್ಕೊಳ್ಳೋಣ ವಕ್ ಆಸ್ತಿ ಬಗ್ಗೆ ಚರ್ಚೆ ಮಾಡೋಣ ಇಲ್ಲಿದೆ ನೋಡಿ ಆಸ್ ಪರ್ ಸೆಂಟ್ರಲ್ ವಕ್ ಆ್ಯಕ್ಟ್ ಸೆಕ್ಷನ್ ತರ್ಟೀನ್ ಸ್ಟೇಟ್ ಬೋರ್ಡ್ ಆಫ್ ವಕ್ ಎಸ್ಟಾಬ್ಲಿಷ್ಡ್ ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ವಕ್ ವಾಸ್ ಎಸ್ಟಾಬ್ಲಿಷ್ ಇನ್ ದ ಇಯರ್ ನೈನ್ಟೀನ್ ಸಿಕ್ಸ್ಟಿ ಒನ್ ಬೈ ದಿ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ವಕ್ ಆಕ್ಟ್ ಫಸ್ಟ್ ಎನಾಕ್ಟೆಡ್ ಇನ್ ನೈನ್ಟೀನ್ ಥರ್ಟೀನ್ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವಕ್ ಕಾಯ್ದೆ ಜಾರಿಗೆ ಬ್ರಿಟಿಷ್ ಪೀರಿಯಡಲ್ಲಿ ಜಾರಿಗೆ ಬಂದಿತ್ತು ದೆನ್ ಅಗೈನ್ ಇಟ್ ವಾಸ್ ರಿನ್ಯೂಡ್ ಇನ್ ನೈನ್ಟೀನ್ ಫಿಫ್ಟಿ ಫೋರ್ ವೆನ್ ಗೌರ್ಮೆಂಟ್ ಆಫ್ ಇಂಡಿಯಾ ವಾಸ್ ಇನ್ ಪವರ್ ಎಗೇನ್ ಇಟ್ ವಾಸ್ ಅನಾಕ್ಟೆಡ್ ಇನ್ ನೈನ್ಟೀನ್ ನೈಂಟಿ ಫೋರ್ ಎಗೇನ್ ಇಟ್ ವಾಸ್ ಅಮೆಂಡೆಡ್ ಇನ್ ಟೂ ತೌಸಂಡ್ ತರ್ಟೀನ್ ಟೂ ತೌಸಂಡ್ ತರ್ಟೀನ್ ನಾನು ದಯಮಾಡಿ ತಾವು ಈ ಸುತ್ತೋಲೆಗೆ ಉತ್ತರ ಕೊಡಬೇಕು ಬಿ ಜೆ ಪಿಯವರು ನಿಮ್ಗೆ ಮಾನ ಮಾನಮರ್ಯಾದ ಇದ್ದರೆ ಈ ಸುತ್ತೋಲೆ ಹೊಡಿಸಿದ್ದೀರಿ ನಾಲ್ಕು ಒಂದು ಎರಡು ಸಾವಿರದ ಹತ್ತು